ಬಳ್ಳಾರಿ ಜಿಲ್ಲೆಯಲ್ಲಿ ಹಕ್ಕಿ ಜ್ವರ ಹೆಚ್ಚಾಗಿದೆ. ಬಳ್ಳಾರಿ ಡಿಸಿ ಪ್ರಶಾಂತ್ ಕುಮಾರ್ ಮಿಶ್ರಾ ಅವರು ಪ್ರತಿಕ್ರಿಯಿಸಿದ್ದು, ಕುರೆಕುಪ್ಪ ಗ್ರಾಮದಲ್ಲಿ 2400 ಕೋಳಿಗಳಿಗೆ ಹಕ್ಕಿ ಜ್ವರ ಖಚಿತವಾಗಿದೆ. ಮೃತ ಕೋಳಿಗಳನ್ನು ಹೂಳಲಾಗಿದೆ. ಕಪಗಲ್ ಗ್ರಾಮದಲ್ಲಿ 8000 ಕೋಳಿಗಳ ಸಾವು ಪ್ರಕರಣ ವರದಿಯಾಗಿದೆ. ವಾರದ ಅಂತರದಲ್ಲಿ 8000 ಕೋಳಿಗಳು ಸತ್ತು ಉಳಿದ 7000 ಕೋಳಿಗಳನ್ನು ವಧೆ ಮಾಡಲಾಗಿದೆ. ಮೃತ ಕೋಳಿಗಳ ಮಾದರಿಯನ್ನ ಪ್ರಯೋಗಾಲಯಕ್ಕೆ ಕಳುಹಿಸಿದ್ದು, ಇಂದು ಅಥವಾ ನಾಳೆ ವರದಿ ಬರಲಿದೆ. ಕೋಳಿ ಫಾರಂ ಸುತ್ತ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಎಂದು ಪ್ರತಿಕ್ರಿಯಿಸಿದ್ದಾರೆ.
ಇನ್ಫಾರ್ಮೇಷನ್ ಮಾಹಿತಿ ಪ್ರಕಾರ ಯಾವುದೇ ಕೋಳಿ ಮಾಂಸ, ಮೊಟ್ಟೆಯನ್ನು 70 ಡಿಗ್ರಿ, 70 ಡಿಗ್ರಿ ಸೆಂಟಿಗ್ರೇಡ್ಗಿಂತ ಜಾಸ್ತಿ ಬಿಸಿ ಮಾಡಿ ಉಪಯೋಗಿಸಿದರೆ ಸಾಮಾನ್ಯವಾಗಿ ಯಾವುದೇ ರೀತಿ ಸಮಸ್ಯೆ ಬರಲಿಕ್ಕಿಲ್ಲ. ಇದು ಒಂದು ವೈರಲೆಂಟ್ ಡಿಸೀಸ್ ಇದೆ, ಜೂನಾಟಿಕಲ್ ವೈರಸ್ ಅಂತೆ. ಇದು ಒಂದು ಮ್ಯಾಮಲಿಂದ ಇನ್ನೊಂದು ಮ್ಯಾಮಲ್ಗೆ ಸಾಮಾನ್ಯವಾಗಿ ಪಾಸ್ ಆನ್ ಆಗುತ್ತೆ. ಒಂದು ಹ್ಯೂಮನ್ ಅಂದರೆ ಒಂದು ಮನುಷ್ಯದಿಂದ ಇನ್ನೊಂದು ಮನುಷ್ಯಗೆ ಸಾಮಾನ್ಯವಾಗಿ ಹೋಗಲ್ಲ. ಆದರೂ ಸಹ ಎಚ್ಚರಿಕೆಯಿಂದ ಇದನ್ನು ಸಾಂಕ್ರಾಮಿಕ ರೋಗ ಆಗಬಾರ್ದು ಅಂತ ಹೇಳಿ ನಾವು ಈಗಾಗಲೇ ನಮ್ಮ ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ಯಾವುದೇ ಮೊಟ್ಟೆ ಆಗಲಿ ಅಥವಾ ಕೋಳಿ ಮಾಂಸ ಆಗಲಿ ಸೇವಿಸಬೇಕಾದ್ರೆ ಅದನ್ನ 70-80 ಡಿಗ್ರಿಗಿಂತ ಜಾಸ್ತಿ, ಅಂದರೆ ಬಾಯ್ಲಿಂಗ್ ಪಾಯಿಂಟ್ ಕುದಿಸ್ತೀವಲ್ಲ, ಅದಕ್ಕಿಂತ ಜಾಸ್ತಿ ಕುಗ್ಗಿಸಿ ಉಪಯೋಗಿಸಿದ್ರೆ ಯಾವುದೇ ರೀತಿ ಸಮಸ್ಯೆ ಬರುವುದಿಲ್ಲ ಅಂತ ನಮ್ಮ ಮಾಹಿತಿ.
Saval TV ಸದಾ ನಿಮ್ಮೊಂದಿಗೆ.